ನಿನ್ನೆ ಆಗಿರ್ತಕ್ಕಂಥದ್ದು ಟೆರರಿಸ್ಟ್ ಅಟ್ಯಾಕ್, ಇಸ್ಲಾಮಿಕ್ ಟೆರರಿಸಂ.
ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಮಾಡಿ ಹೊಡಿತಾ ಇದ್ದಾರೆ.
ಈ ದೇಶಕ್ಕೆ ಆದಂತಹ ಒಂದು ದೇಶದ ಮುಕುಟದಂತಹ ಇರುವಂತಹ ಈ ಕಾಶ್ಮೀರಕ್ಕೆ ಆದಂತಹ ಘಟನೆಯನ್ನ ನಾವು ಖಂಡಿಸಬೇಕು, ನಾವು ಒಗ್ಗಟ್ಟಾಗಿರ್ಬೇಕು.
ಅಲ್ಲಿ ಸುಟ್ಟಿರೋರು ಬ್ರಾಹ್ಮಣರ, ಕ್ಷತ್ರಿಯರ, ವೈಶ್ಯರ ಮತ್ತೆ ಜಾತಿಯವರಂತ ನೋಡಿಲ್ಲ.
ನಾವು ಒಂದಾಗದೇ ಇದ್ರೆ ನಮ್ಮ ದೇಶ ಹಿಂದೂ ರಾಷ್ಟ್ರವಾಗಿ ಅಥವಾ ಹಿಂದೂವಾಗಿ ನಾವು ಉಳಿಯಕ್ಕೆ ನಮಗೆ ಸಾಧ್ಯ ಇಲ್ಲ.
This is the darkest day of Indian Constitution.
ನಾವು ಹಿಂದೂಗಳೇ ಇದನ್ನು ವಿರೋಧಿಸಬೇಕು ಅಂತಲ್ಲ, ಸಾಮಾನ್ಯ ಪ್ರಜ್ಞಾವಂತರಿರುವಂತಹ ಮುಸಲ್ಮಾನರು ಕೂಡ ಇದನ್ನು ವಿರೋಧಿಸಬೇಕಾಗಿರುವಂಥದ್ದು. ಯಾಕಂದರೆ ಯಾರನ್ನ ಇದನ್ನು ಧರ್ಮ ನೋಡಿ ಕೊಂದಿರುವಂತಹ ಒಂದು ಕೃತ್ಯ ಇದು. ನಾವು ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಸಮಾಜದಲ್ಲಿ ನಾವು ಜಾತಿ ಆಗಲಿ ಭಾಷೆಯಲ್ಲಾಗಲಿ ಇದರಲ್ಲಿ ನಾವೇನು ನಾವು ಗಲಾಟೆಗಳನ್ನು ಮಾಡ್ತಾ ನಾವು ಒಂದು ಶಾಂತಿಯನ್ನು ಕದಲಿಸ್ಕೊತಾ ಇದ್ದೀವಿ ಎಲ್ಲ ಇದರಲ್ಲೂ ಕೂಡ. ಅವರು ಅವ್ರದ್ದೇ ಆದಂತಹ ಅಂತ ಬಂದಾಗ ನೀವು ಜಾತಿಯನ್ನು ಕೇಳಲ್ಲ, ನೀವು ದಲಿತರ, ನೀವು ಬ್ರಾಹ್ಮಣರ, ನೀವು ಗೌಡ್ರ, ಇಲ್ಲ ನೀವು ಲಿಂಗಾಯತರ ಅಂತ. ಅವ್ರು ಕೇಳೋವಂಥದ್ದು ನೀನು ಹಿಂದೂ ಆಗಿದ್ರೆ ನಿನ್ನನ್ನು ನಾವು ಕೊಲ್ತೇವೆ, ಇದೇ ಅವ್ರ ಅಜೆಂಡಾ ಆಗಿರುವಂಥದ್ದು. ಹಾಗಾಗಿ ನಮ್ಮಲ್ಲಿ ಫಸ್ಟು ಒಂದು ಬದಲಾವಣೆಯನ್ನು ತರಬೇಕಾಗಿದೆ.
ಧೈರ್ಯವಂತರಾಗಿದ್ದರೆ ಅವರು ಮುಂದೆ ಫೇಸ್ ಮಾಡಿ ಅವರು ಯುದ್ಧ ಮಾಡೋಕ್ಕೆ ಬರಬೇಕಾಗಿತ್ತು. ರಣಹೇಡಿಗಳ ಥರ ವೇಷ ಬದಲಾಯಿಸಿ ತನ್ನ ಜಾತಿ ಧರ್ಮವನ್ನು ಕೇಳಿ ಅನ್ಯಾಯ ಮತ್ತು ಅಖಂಡನೀಯವಾಗಿ ಅವರನ್ನು ಕೊಂದಿದ್ದಾರೆ. ಅದಕ್ಕೆ ನಾವು ಸಹ ಭಾರತೀಯರಾಗಿ ನಾವು ಖಂಡಿಸ್ತಾ ಇದ್ದೀವಿ ಈ ವಿಚಾರದಲ್ಲಿ.
ಪೆಹಲ್ಗಾಮ್ ಅಟ್ಯಾಕ್ ಎಂಬುದು ನಮ್ಮ ದೇಶದಲ್ಲಿ ಆಮ್ ಜನತಕ್ಕೆ ಇದು ನಿಜ ದಿನ ದಿನ ನಡೆಯುವಂತಹ ಘಟನೆ ತರ ಅನಿಸ್ತಾ ಇದೆ. ಯಾಕೆಂತಂದ್ರೆ ಓ ಇಂದು ಅಲ್ಲಿ ನಡೀತಾ ಇದೆಯಲ್ಲ, ನಮ್ಮ ಮನೆಯಲ್ಲೆಲ್ಲ ಅಂತ ಜನಕ್ಕೆ ಅನಿಸ್ತಾ ಇದೆ. ಇದು ಹೀಗೆ ಆಗ್ಬಾರ್ದು, ಇದು ನಮ್ಮ ಮನೆಯಲ್ಲೇ ಆದಂತಹ ಘಟನೆ. ಯಾಕೆಂತಂದ್ರೆ ನಾವು ಹಿಂದೂಗಳು ಒಗ್ಗಟ್ಟಾಗಿದ್ರೆ ನಮ್ಮ ಮನೆಯಲ್ಲಿ ಆದಂತಹ ಘಟನೆಗೆ ನಾವು ಹೇಗೆ ಒಂದು ಆಕ್ರೋಶ ಬರ್ತಾ ಇದೆಯೋ ಹಾಗೆ ಈ ದೇಶಕ್ಕೆ ಆದಂತಹ ಒಂದು ದೇಶದ ಮುಕುಟದಂತಹ ಇರುವಂತಹ ಈ ಕಾಶ್ಮೀರಕ್ಕೆ ಆದಂತಹ ಘಟನೆಯನ್ನ ನಾವು ಖಂಡಿಸಬೇಕು, ನಾವು ಒಗ್ಗಟ್ಟಾಗಿರ್ಬೇಕು.
ಇದು ಅತ್ಯಂತ ದುರ್ಘಟನವಾಗಿ ದಿಗ್ಭ್ರಾಂತಿಯಾಗಿದ್ದು ಹಿಂದೂ ಸಮಾಜಕ್ಕೆ. ಅಲ್ಲಿ ಸುಟ್ಟಿರೋರು ಬ್ರಾಹ್ಮಣರ, ಕ್ಷತ್ರಿಯರ, ವೈಶ್ಯರ ಮತ್ತೆ ಜಾತಿಯವರಂತ ನೋಡಿಲ್ಲ. ನೀವು BJP ಸಪೋರ್ಟರ, ಕಾಂಗ್ರೆಸ್ ಸಪೋರ್ಟರ, SP ಸಪೋರ್ಟರ ಅಂತ ನೋಡಿಲ್ಲ. ನೀವು ಬರೀ ಅಷ್ಟೇ ಹಿಂದೂ ಅಂತ ಒಂದೇ ವಿಷಯಕ್ಕಾಗಿ ನೋಡಿ ಪಾಯಿಂಟ್ ಗನ್ ಬ್ಲ್ಯಾಂಕ್ ಅಲ್ಲಿ ಸುಟ್ಟಿದ್ದಾರೆ. This is the darkest day of Indian Constitution. ಇದಕ್ಕೂ ಹಿಂದೂ ಸಮಾಜ ಎಲ್ಲರೂ ಈ ದೇಶದಲ್ಲಿ ಹುಟ್ಟಿದವರು ಯಾವ ಧರ್ಮದವರು ಇರ್ರಿ, ಅವರು ಹಿಂದೂರೇ. ಇಂಥ ದುರ್ಘಟನೆ ಯಾವಾಗಲೂ ರಿಪೀಟೇ ಆಗಬಾರ್ದು. ಇದು ಮಾಡಿದ್ದವರು ಅತ್ಯಂತ ಕಠಿಣವಾಗಿ ಶಿಕ್ಷೆ ಆಗಬೇಕು.
ಇದು ನಮ್ಮ ಭಾರತ ದೇಶಕ್ಕೆ, ನಮ್ಮ ಹಿಂದೂ ದೇಶಕ್ಕೆ ನಮ್ಮ ಇದು ಖಂಡನೀಯವಾಗಿದ್ದು. ಈ ಥರ ಮಾಡೋದು ಇದು ಫಸ್ಟ್ ಟೈಮ್ ಇದು. ಮತ್ತೆ ಯಾವ ಗಂಡಸಿನ ಮರ್ಮಾಂಗವನ್ನು ನೋಡಿ ಅವನು ಮುಂಜಿ ಮಾಡ್ಕೊಂಡಿದ್ದಾನೋ ಇಲ್ವೋ ಅಂತ ಪರೀಕ್ಷೆ ಮಾಡಿ ಅವನಿಗೆ ಗುಂಡು ಹೊಡೆದಿದ್ದಾರೆ. ಒಂದು ವಿಚಾರ. ಸೆಕೆಂಡ್ ವಿಚಾರ, ಅವನಿಗೆ ಗುಂಡು ಹೊಡೆದ ಮೇಲೆ ಇದನ್ನ ಮೋದಿಗೆ ಹೇಳಿ ಅಂತ ಹೇಳಿದ್ದಾರೆ. ಯಾಕೆ ಅಂತಂದ್ರೆ ನಮ್ಮ ಸೈನ್ಯಕ್ಕೆ ಮೋದಿಯವರು ಬಂದ ಮೇಲೇ 2014ನೇ ಇಸ್ವಿ ಆದ ಮೇಲೇ ನಮ್ಮ ಸೈನ್ಯಕ್ಕೆ ಬಲ ಬಂದಿರೋದು. ಮುಂಚೆ ಯಾವುದೇ ಆಗಲಿ, ಯಾವುದೇ ಆಯುಧಗಳಾಗಲಿ, 1962 ವಾರ್ನಲ್ಲೂ ಸಹ ಅಷ್ಟೇ ಯಾವುದೇ ಆಯುಧಗಳಿರಲಿಲ್ಲ ಸರಿಯಾಗಿ. ಇದನ್ನ ಆಪೋಸಿಷನ್ ಅವರು ಎಲ್ಲ ತಿಳ್ಕೋಬೇಕು. ಅಂದರೆ ಆಪೋಸಿಷನಲ್ಲಿ ಅಂತಲೇ ಸೆಂಟ್ರಲ್ ಆಪೋಸಿಷನ್ ಅವರು, ಅಲ್ಲಿಯೂ ಸಹ ನಮ್ಮ ಹಿಂದೂಗಳಿದ್ದಾರೆ. ಅವರು ಪವರ್ ಪಾಲಿಟಿಕ್ಸ್ ಮಾಡ್ದೇನೆ ದೇಶ ಒಂದೇ, ನೇಷನ್ ಫಸ್ಟ್ ಅಂತ ಮಾಡಿದ್ರೆ ಮಾತ್ರನೇ ನಮ್ಮ ಭಾರತ ದೇಶ ನಾವು ಒಗ್ಗಟ್ಟಾಗಲಿಕ್ಕೆ ಸಾಧ್ಯ.
ನಿನ್ನೆ ಆಗಿರ್ತಕ್ಕಂಥದ್ದು ಟೆರರಿಸ್ಟ್ ಅಟ್ಯಾಕು ಭಾಳ ವಿಷಾದನೀಯ. ನಾವೆಲ್ಲರಿಗೂ ಶ್ರದ್ಧಾಂಜಲಿನ ಅರ್ಪಿಸ್ತಾ ಇದ್ದೀವಿ. ಅವರ ಫ್ಯಾಮಿಲಿಯವ್ರಿಗೆ ಎಲ್ಲರಿಗೂ ಎಷ್ಟು ತೊಂದರೆ ಆಗುತ್ತೆ ಅನ್ನೋದು ಬಾಯಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಇದಕ್ಕೆಲ್ಲ ಮೂಲ ಕಾರಣ ಇಸ್ಲಾಮಿಕ್ ಟೆರರಿಸಮ್.
ನೋಡಿ, ನಮ್ಮ ಅವರು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಮಾಡಿ ಹೊಡಿತಾ ಇದ್ದಾರೆ. ಈಗ ಹಿಂದೂಗಳು ಅಟ್ಲೀಸ್ಟ್ ಇವಾಗ ಜಾತಿ, ಮತ ಭೇದ, ಮೇಲು ಕೀಳು ಎಲ್ಲನೂ ಬಿಟ್ಟು ಹಿಂದೂಗಳು ಒಗ್ಗಟ್ಟಾಗಿ ನಾವು ಸಂಘಟಿತರಾಗಿ ಇಲ್ಲದೆ ಹೋದರೆ ಈ ಟೆರರಿಸ್ಟ್ಗೆ ಜಾತಿ ಇಲ್ಲ, ಭೇದ ಇಲ್ಲ ಅಂತಾರೆ. ಆದರೆ ಜಾತಿ ಇದೆ, ಇಸ್ಲಾಮಿಕ್ ಜಾತಿ ಅಂತ ಇದೆ, ಅವರೇ ಹೇಳ್ತಾ ಇದ್ದಾರೆ. ಆದ್ದರಿಂದ ನಾವು ಒಂದಾಗದೇ ಇದ್ದರೆ ನಮ್ಮ ದೇಶ ಹಿಂದೂ ರಾಷ್ಟ್ರವಾಗಿ ಅಥವಾ ಹಿಂದೂ ಆಗಿ ನಾವು ಉಳಿಯೋಕ್ಕೆ ನಮಗೆ ಸಾಧ್ಯ ಇಲ್ಲ.